ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದರೆ, ನೋಡ್ತಿದ್ದೀರಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ, ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು. ಹಾಗೆ ನಿಮಗೆ ಸುದ್ದಿ ಇಷ್ಟ ಆಗಾದಾಗ ನಿಮ್ಮ ಕಡೆಯಿಂದ ನಮಗೆ ಸಂತೋಷ ಕೊಡೋದು ಒಂದು ಲೈಕ್ ಅಷ್ಟೇ. ಒಂದು ಲೈಕ್ ಇಷ್ಟ ಆದರೆ ಕಮೆಂಟ್ಸಲ್ಲಿ ಒಂದು ಅನಿಸಿಕೆ, ನಿಮ್ಮ ಅನಿಸಿಕೆ ಅಷ್ಟು ಮಾತ್ರ ಕೊಡಿ ಅಷ್ಟೇ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿಯಲ್ಲಿ ಸಂಜೆ ಹೊತ್ತು ಒಬ್ಬೊಬ್ಬರೇ ಬರುವಂಥವ್ರಿಗೆ ಅನುಕೂಲಕರವಾಗಲಿ ಅಂಥೇಳಿ ಇದೊಂದು ನಡೆದಿರುವಂಥ ಘಟನೆ. ಇದು ನಡೆದಿರುವಂಥ ಘಟನೆ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದು ಮುಂದೆ ನೀವು ನಡ್ಕೊಳ್ಳೋದು ನಿಮ್ಮ ಇಷ್ಟ. ಆದರೆ ಸ್ವಲ್ಪ ನಿರ್ಲಕ್ಷ್ಯ ಮಾಡದೆ ಎಚ್ಚರ ವಹಿಸಿ ಅನ್ನೋ ಮುಖಾಂತರವಾಗಿ ಈ ಸುದ್ದಿ ಮಾಡಿದ್ದೀನಿ. ಅಂದರೆ ದೆವ್ವಗಳು ಆತ್ಮಗಳು ಇಲ್ಲ ಅಂಥೇಳಿ ಓಡಾಡೋಂಥವ್ರಿಗೆ ಇದು ತುಂಬ ಒಂದು ಜಾಗೃತಿ ವಹಿಸುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ಈಗಿನ ಕಾಲದಲ್ಲಿ ಒಂದು ವೈಜ್ಞಾನಿಕವಾಗಿ ಬೆಳೀತಾ ಬೆಳೀತಾ ದೇವರು ಇಲ್ಲ, ದೆವ್ವಗಳಿಲ್ಲ, ಎಲ್ಲ ಮೂಢನಂಬಿಕೆ ಅಂಥೇಳಿ ಕೆಲವೊಂದು ಬದಲಾವಣೆಗಳು ನಮ್ಮ ಸಮಾಜದಲ್ಲಿ ನಡೀತಿದ್ದಾವೆ. ಆದರೆ ಪ್ರತಿಯೊಂದು ಇದೆ. ಮನುಷ್ಯ ಹುಟ್ಟೋದು ಯಾವ ರೀತಿ ಸತ್ಯನೋ ಸತ್ತು ಹೋಗೋದು ಅಷ್ಟೇ ನಿಜವಾದ ಸತ್ಯ. ಸತ್ತದ ಮೇಲೆ ಆ ಮನುಷ್ಯ ಪರಮಾತ್ಮನ ಹತ್ತಿರ ಸೇರೋದು ಅಷ್ಟೇ ಸತ್ಯ. ನೋಡಿ, ಒಂದು ಗಮನಿಸಿ, ಒಬ್ಬ ಮನುಷ್ಯ ನೋಡಿ, ಸಮ ಪ್ರಪಂಚದಲ್ಲಿ ನೂರಾರು ದಿನಕ್ಕೆ ಸೆಕೆಂಡ್ಸ್ಗೆ ಎಷ್ಟೋ ಜನ ಹುಟ್ಟುತ್ತಾ ಇರ್ತಾರೆ. ದೇವರ ಒಂದು ಇದರ ಕೈ ಇಲ್ಲ ಅಂದಿದ್ರೆ ಎಷ್ಟು ಲಕ್ಷಗಳು ಕೋಟಿಗಳು ಜನ ಹುಟ್ಟಿದ್ರೂ ಒಬ್ಬನು ಇನ್ನೊಬ್ಬನಿಗೆ ಹೋಲಿಕೆನೇ ಆಗಲ್ಲ ನೋಡಿ. ಅದೇ ಅನ್ನೋದು ದೇವರ ಕೈವಾಡ ಇದೆ ಅಂತ, ದೇವರು ಇದಾದಂಥ ಸತ್ಯವಾದ ತಿಳಿಸುವಂತಹ ಒಂದು ಸಂದೇಶ ಇದು. ಹಾಗಾಗಿ ನಾವೆಲ್ಲ ನಂಬಬೇಕಾಗುತ್ತೆ, ದೇವರಿಗೂ ನಂಬಬೇಕು, ದೆವ್ವಗಳಿಗೂ ನಂಬಬೇಕು, ಆತ್ಮಗಳು ಇದ್ದಾವೆ. ಎಷ್ಟೋ ಸಲ ನೀವು ಕೇಳಿರ್ತೀರ, ಹನ್ನೆರಡು ಗಂಟೆ ಆದಮೇಲೆ ನಿಮ್ಮ ಜಾಗಗಳಲ್ಲಿ, ನಿಮ್ಮ ಮನೆಗಳ ಸುತ್ತಮುತ್ತ ನಾಯಿಗಳು ಬೊಗಳ್ತಾ ಇರ್ತವೆ. ಅದಕ್ಕೆ ಮುಖ್ಯ ಕಾರಣ ರಾತ್ರಿ ಹೊತ್ತು ಕಾಣಿಸುವಂತಹ ದೆವ್ವಗಳು, ಆತ್ಮಗಳು. ನಾನು ಹಿಂದಿನ ವಿಡಿಯೋಗಳೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ.
ದೆವ್ವಗಳು ಆದಷ್ಟು ರಾತ್ರಿ ಹೊತ್ತೇ ಆರಾಮಾಗಿ ಓಡಾಡ್ತವೆ. ಜನ ಎಲ್ಲಿ ನೋಡ್ತಾರೋ, ಎಲ್ಲಿ ಭಯ ಪಡ್ತಾರೋ, ಎಲ್ಲಿ ನಮ್ಮನ್ನು ಬಂದಿ ಆಗೋಕ್ಕೆ ಮಾಡ್ತಾರೋ ಅಂಥೇಳಿ ರಾತ್ರಿ ಹೊತ್ತು ಆರಾಮಾಗಿ ಓಡಾಡ್ತವೆ. ಹಗಲಿನಲ್ಲಿ ಕಾಣಿಸ್ಕೊಳ್ಳಲ್ಲ. ಹಗಲಿನಲ್ಲಿ ಕಾಣಿಸ್ಕೊಂಡ್ರೆ ಎಲ್ಲಿ ನಾವು ಅವ್ರಿಗೆ ಕಾಣಿಸ್ಕೊತೀವಿ ಜನರಿಗೆ ಅಂಥೇಳಿ ಯಾಕೆ ಭಯ ಪಡಿಸ್ಬೇಕನ್ನೋ ರೀತಿಯಲ್ಲಿ ಯೋಚನೆ ಮಾಡಿ ದಿನದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಬರೀ ರಾತ್ರಿ ಹೊತ್ತು ಮಾತ್ರ ಕಾಣಿಸ್ತವೆ. ಸಂಜೆ ಹೊತ್ತು ಯಾವಾಗ ಸಂಜೆ ಆಗುತ್ತೋ ಕಾಯ್ತಾ ಇರ್ತವೆ. ಅದೇ ಬೆಳಗಿನ ಜಾವನೂ ಅಷ್ಟೇ, ಆ ಸಂದರ್ಭದಲ್ಲಿ ಅಷ್ಟೇ ತುಂಬ ಏನು ಬೆಳಕು ಆಗೋಗುತ್ತೆ ಅನ್ನೋ ಸಂದರ್ಭದಲ್ಲಿ ಓಡಾಡ್ತಾ ಇರ್ತವೆ. ಆ ರೀತಿ ಸ್ನೇಹಿತರೆ, ಇಲ್ಲಿ ಒಬ್ಬ ವ್ಯಕ್ತಿ ಸಂಜೆ ಹೊತ್ತು ತನ್ನ ಜಮೀನ ಹತ್ರ ಹೋಗಿ ಜಮೀನು ಕೆಲಸ ಮುಗಿಸ್ಕೊಂಡು ಸುಮಾರು ಒಂದು ಆರು ಆರು ಕಾಲು ಆರೂವರೆ ಆ ಸಂದರ್ಭದಲ್ಲಿ ಲೈಟಾಗಿ ಕತ್ತಲು ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಸೈಕಲಲ್ಲಿ ಬರ್ತಾ ಇರ್ತಾನೆ. ಆತ ಒಬ್ಬ ರೈತ. ಬರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಜಾಗ ಇರುತ್ತೆ. ಆ ಜಾಗದಲ್ಲಿ ಎಲ್ಲರಿಗೂ ಗೊತ್ತಿರೋ ರೀತಿ ಆತ್ಮ ಯಾವಾಗಲೂ ದೆವ್ವ ಆಡಾ ಓಡಾಡ್ತಾ ಇರುತ್ತೆ. ಸುಮಾರು ಸಂದರ್ಭಗಳಲ್ಲಿ ಸುಮಾರು ಜನರಿಗೆ ಭಯಪಡಿಸಿದೆ ಅಂತ ಒಂದು ಜಾಗದಲ್ಲಿ ನಡೀತಿರುತ್ತೆ. ಒಂದು ಆ ಜಾಗ ವೇಮಗಲ್ ಅಂಥೇಳಿ, ವೇಮಗಲ್ ಕ್ರಾಸಿಂದ ಒಂದು ಹಳ್ಳಿ ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿಂದ ಜಮೀನು ಕೆಲಸ ಮುಗಿಸ್ಕೊಂಡು ವೇಮಗಲ್ಲಿಂದ ಒಬ್ಬರು ನಾರಾಯಣಪ್ಪ ಅಂತ ಒಬ್ಬರು ಬರ್ತಾ ಇರ್ತಾರೆ. ವೇಮಗಲ್ ಅಂದರೆ ನೋಡಿರ್ತೀರ, ವೇಮ್ ಕೋಲಾರ ಸೇರಿರುವಂತಹದ್ದು. ಕೋಲಾರದಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ವೇಮಗಲ್. ಅಲ್ಲಿ ಒಂದು ಜಮೀನು ಹೊಂದಿರುವಂಥ ನಾರಾಯಣಪ್ಪ ಸಂಜೆ ಒಂದು ಸುಮಾರು ಒಂದು ಆರೂವರೆ ಹೊತ್ತರಲ್ಲಿ ಹೋಗಿ ಬರ್ತಿರ್ತಾನೆ. ಒಂದು ದೊಡ್ಡ ಆಲದ ಮರ ಇರುತ್ತೆ. ಆ ಆಲದ ಮರದ ಹತ್ರ ಸುಮಾರು ಆತ್ಮಗಳು, ದೆವ್ವಗಳು ಕೂಗಾಡೋದು, ಅಳೋದು, ತುಂಬ ಭಯಂಕರವಾಗಿ ಶಬ್ದ ಮಾಡೋದು ಅವೆಲ್ಲ ನಡೀತಿರ್ತವೆ. ಎಷ್ಟೋ ಜನ ಕುರಿಗಳು ಓಡಿಸ್ಕೊಂಡು ಕುರಿ ಮೇಯಿಸೋರು, ಮೇಕೆ ಮೇಯಿಸೋರು ಅಲ್ಲಿ ಆ ಮರದ ಹತ್ರ ಹೋಗಿ ವಿಶ್ರಾಂತಿಗಾಗಿ ಏನಾದ್ರು ಕೂತ್ಕೊಳ್ಳೋದಾಗಲಿ, ತೋಗ್ಲಿಸೋದು ಮಾಡಿದ್ರೆ ಮುಗೀತು, ಅವ್ರಿಗೆ ಆರೋಗ್ಯ ಕೆಟ್ಟೋಗೋದು. ಯಾವ ರೀತಿ ಆರೋಗ್ಯ ಕೆಟ್ಟೋಗುತ್ತೆ ಅಂದರೆ ಬರ್ತಾ ಬರ್ತಾ ಅವರ ಆರೋಗ್ಯದಲ್ಲಿ ತುಂಬ ಏರುಪೇರಾಗಿ ಪ್ರಾಣಗಳು ಕಳ್ಕೊಳ್ಳೋ ರೀತಿಯಲ್ಲಿ ನಡಿ ನಡೀತಾ ಇರ್ತವೆ. ಆ ರೀತಿ ಆ ಜಾಗ ಆ ರೀತಿಯಾಗಿರುತ್ತೆ. ಆ ಮರದ ಪಕ್ಕದಲ್ಲಿ ಒಂದು ಹಳೆಯ ಕಟ್ಟಡ ಬಿದ್ದೋಗಿರೋಂಥ ಕಟ್ಟಡ ಬಿದ್ದೋಗಿರುತ್ತೆ. ಸುಮಾರು ನೂರಾರು ವರ್ಷಗಳಿಂದ ಹಿಂದೆ ಕಟ್ಟಿ ಬಿದ್ದೋಗಿರೋದು ಒಂದು ಕಲ್ಲು ಬಂಡೆಗಳಲ್ಲಿ. ಅಲ್ಲಿ ತುಂಬ ದೆವ್ವಗಳು ಸೇರಿಕೊಂಡು ಒಂಥರ ಭಯಂಕರವಾಗಿ ಶಬ್ದ ಮಾಡ್ತಾ ಇರ್ತವೆ. ಆ ಆ ಜಾಗವನ್ನು ದಾಟ್ಕೊಂಡು ಬರಬೇಕು ಈ ನಾರಾಯಣಪ್ಪ ವೇಮಗಲ್ ರಸ್ತೆಯಲ್ಲಿ. ಆ ಸಂದರ್ಭದಲ್ಲಿ ಒಂದು ದೆವ್ವ ನೋಡುತ್ತೆ ಈತ ಬರ್ತಾ ಇರೋದು, ಏನಾದರೂ ಒಂದು ಆಟ ಆಡಿಸ್ಬೇಕು, ಇವನು ನನಗೆ ಮಾತಾಡಬೇಕು, ನಾನು ಹೇಗೆ ಮಾತಾಡಬೇಕಂತ ಹೇಳಿ ಯೋಚನೆ ಮಾಡಿ ಆ ದೆವ್ವ ಏನಾಗುತ್ತೆ ಅಂದರೆ ಮೇಕೆ ಆಕಾರದನ್ನು ಹೊಂದಿ, ಅಂದರೆ ಈ ಸಂಜೆ ಹೊತ್ತು ಮೇಕೆ ಕುರಿ ಮೇಯಿಸೋರು ಹೋಗ್ತಿರ್ತಾರೆ. ಒಂದೊಂದು ಕುರಿ ತಪ್ಪೋಗೋ ರೀತಿಯಲ್ಲಿ ಇದು ಯೋಚನೆ ಮಾಡಿ ಆ ದೆವ್ವ ಮೇಕೆ ಆಕಾರದಲ್ಲಿ ಇದ್ದು ಕಾಣಿಸ್ಕೊಳ್ಳುತ್ತೆ, ಕುರು ಕೂಗಾಡ್ತಾ ಇರುತ್ತೆ, ಒಂದು ಬಂಡೆ ಮೇಲೆ ನಿಂತ್ಕೊಂಡು ಕೂಗ್ತಾ ಇರುತ್ತೆ. ಅವಾಗ ಈ ನಾರಾಯಣಪ್ಪ ನಿಲ್ಲಿಸ್ತಾನೆ, ಓ ಯಾರೋ ಕೋ ಮೇಕೆ ಕುರಿ ಮೇಯಿಸೋರು ಈ ಹೋಗಿದ್ದಾರೆ, ಇದೊಂದು ತಪ್ಪೋಗಿದೆ, ಇದನ್ನು ತಗೊಂಡೋಗಿ ಸಾಕ್ಕೊಳ್ಳೋಣ ಅಂಥೇಳಿ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಸೈಕಲ್ ನಿಲ್ಲಿಸ್ಬಿಟ್ಟು ಸ್ಟ್ಯಾಂಡ್ ಹಾಕಿ ಹೋಗ್ತಾನೆ. ಆ ಕುರಿಗೆ ಆ ಕುರಿ ತುಂಬ ಅಟ್ರಾಕ್ಟಿವ್ ಕಾಣಿಸ್ತಾ ಇರುತ್ತೆ. ಆವಾಗ ಆ ಕು ಮೇಕೆನ ಎತ್ಕೊಂಡು ಸೈಕಲಲ್ಲಿ ತುಂಬ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಕಟ್ಕೊಂಡು ಬರ್ತಾ ಇರ್ತಾನೆ. ಓ ಒಳ್ಳೆ ಖುಷಿ ಆಗುತ್ತೆ ಆಗಿರ್ತಾನೆ. ಆ ದಿನಗಳಲ್ಲಿ ಯಾವುದೋ ಫೋನ್ಗಳಿರಲಿಲ್ಲ. ಫೋನ್ ಇದ್ದಿದ್ರೆ ಏ ಹೆಂಡ್ತಿಗೂ ಮಕ್ಳಿಗೂ ಫೋನ್ ಮಾಡಿ ಈ ರೀತಿ ಕುರಿ ಸಿಕ್ಕಿದೆ, ಮೇಕೆ ಸಿಕ್ಕಿದೆ ಅಂತ ಹೇಳ್ತಿದ್ರು. ಮನೆಗೆ ಹೋಗೋವರೆಗೂ ಏನು ಸುದ್ದಿ ಗೊತ್ತು ಹೇಳೋಕ್ಕಾಗಲ್ಲ. ಅರ್ಧಿ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಸುಮಾರು ಒಂದೂವರೆ ಕಿಲೋಮೀಟ್ರ್ ದೂರ ಮನೆ ಇರುತ್ತೆ, ಊರು ಇರುತ್ತೆ ಇವ್ರದ್ದು. ಹೋಗ್ತಾ ಹೋಗ್ತಾ ಸೈಕಲಲ್ಲಿ ಹೋಗ್ತಾ ಇರ್ತಾನೆ. ಬರ್ತಾ ಬರ್ತಾ ಈತನಿಗೆ ಏನಾಗ್ತಂದರೆ ಆ ಸೈಕಲ್ ತುಂಬ ಟೈಟಾಗಿ ಭಾರ ಆಗುತ್ತೆ. ಭಾರ ಯಾವ ರೀತಿ ಅಂದರೆ, ಈಗ ಹಿಂದ್ಗಡೆ ನೀವು ಎಂಥವ್ರು ಒಬ್ಬರು ಕುಳ್ಸ್ಕೊಂಡು ಹೋಗ್ತೀರಾ, ಇಬ್ಬರು ಕುಳ್ಸ್ಕೊಂಡು ಹೋಗ್ತೀರಾ ಕಷ್ಟಪಟ್ಟು ಸ್ವಲ್ಪ ಬಲ ಚೆನ್ನಾಗಿದ್ರೆ. ಮೂರನೇ ಇನ್ನೂ ತೂಕ ಆಗಿದ್ರೆ ಏನಾಗುತ್ತೆ ಅಂದರೆ ಓಡ್ಸೋಕ್ಕೆ ಟೈಟಾಗಿ ಬರುತ್ತೆ ಸೈಕಲ್, ಓಡ್ಸೋಕ್ಕೆ ಆಗಲ್ಲ. ಆ ರೀತಿ ಇವನಿಗೆ ಬರ್ತಾ ಬರ್ತಾ ಸ್ವಲ್ಪ ತೂಕ ಥರ ಕಾಣಿಸುತ್ತೆ. ಇವಾಗ ಒಂದು ಲೆವೆಲ್ ಇರೋರು ರಸ್ತೆಗಳಲ್ಲಿ ಹೋಗ್ತಿದ್ರೆ ಯಾವ ರೀತಿ ಇರುತ್ತೆ, ಬರ್ತಾ ಬರ್ತಾ ಅಪ್ಪು ಬಂದರೆ ಯಾವ ರೀತಿ ಆ ರೀತಿ ಆಗುತ್ತೆ. ಡೌನ್ ಇರುತ್ತೆ, ಆದರೂ ಟೈಟ್ ಆಗುತ್ತೆ. ಏನೋ ಕೈ ಹಿಂದ್ಗಡೆ ಇಟ್ಕೊಂಡು ನೋಡ್ತಾ ನೋಡ್ತಾ ಏನಾದರೂ ಕು ಮೇಕೆ ಬಿದ್ದು ಹೋಗುತ್ತೆ ಅನ್ನೋ ಕೈ ಸ್ವಲ್ಪ ಟಚ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾನೆ. ಆದರೆ ಯಾವಾಗ ಬರ್ತಾ ಬರ್ತಾ ಟೈಟಾಗಿ ಹೋಗುತ್ತೋ ಒಂದು ಅರ್ಧ ದಾರಿ ಬಂದುಬಿಟ್ಟಿರ್ತಾನೆ. ಅರ್ಧ ದಾರಿ ಇನ್ನು ಮುಂದೇನು ಸ್ವಲ್ಪ ದಾರಿಗೆ ಹೋದರೆ ಒಂದು ನಾನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿ ಒಂದು ಆಂಜನೇಯ ಸ್ವಾಮಿದು ದೇವಸ್ಥಾನ ಇರುತ್ತೆ. ನೀವು ಈಗಲೂ ನೋಡ್ಬೋದು ಹಳೆಯ ಆಂಜನೇಯ ಸ್ವಾಮಿ ದೇವಸ್ಥಾನ ಆ ದಾರಿಯಲ್ಲಿ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಇವನು ಏನಿದು ಇಷ್ಟು ಟೈಟ್ ಆಗ್ತಾಯಿದೆ ಅಂಥೇಳಿ ಕೊನೆಗೆ ನಿಲ್ಲಿಸೇ ಬಿಡ್ತಾನೆ. ಮುಂದೆ ಒಂದು ಐನೂರು ಮೀಟ್ರು ಹೋದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ ಅಲ್ವಾ, ಇಲ್ಲೇ ಅವನಿಗೆ ಟಾರ್ಚರ್ ಕೊಡ್ತಾರೆ. ಒಂದು ಸ್ವಲ್ಪ ಡೌನ್ ಆಗಿ ಒಂದು ಕಾಲುವೆ ಥರ ರಸ್ತೆ ಇರುತ್ತೆ. ಆ ಸಂದರ್ಭದಲ್ಲಿ ತುಂಬ ಟೈಟಾಗಿ ನಿಲ್ಲಿಸಿ ನಿಂತು ಬಿಡ್ತಾನೆ ನಿಲ್ಲಿಸಿಬಿಡ್ತಾನೆ ಸೈಕಲ್. ನೋಡಿದ್ರೆ ಆ ಮೇಕೆ ಇರುತ್ತಲ್ವಾ, ಚಿಕ್ಕ ಮೇಕೆ ಮರಿ ಇಟ್ಕೊಂಡಿರ್ತಾನೆ, ಅದು ಕಟ್ಕೊಂಡಿರ್ತಾನೆ. ಅದು ಒಂಥರ ದಪ್ಪ ಥರ ದೊಡ್ಡದಾಗಿ ಆಗ್ಬಿಡುತ್ತೆ. ನೋಡಿದ್ರೆ ಭಯ ಆಗ್ಬಿಡುತ್ತೆ ಅವನಿಗೆ. ಒಂಥರ ಭಯ ಆಗ್ಬಿಟ್ಟು ಅವನು ಹಸ್ಕೊಂಡಿದ್ದು ಕಟ್ಕೊಂಡಿದ್ದು ಚಿಕ್ಕ ಮೇಕೆ ಮರಿಗೆ. ಹಿಂದೆ ಏನಿದು ಇಷ್ಟು ಈ ರೀತಿ ಆಯಿತು ಅಂತ ಹೇಳಿ ನೋಡಿದ್ರೆ ಮೇಕೆ ದೊಡ್ಡದಾಗಿ ಏನೋ ಒಂದು ಮೇಕೆ ಒಂದು ಹಸು ಥರ ದೊಡ್ಡದಾಗಿ ಆಗೋ ರೀತಿಯಲ್ಲಿ ಆಗ್ಬಿಟ್ಟಿರುತ್ತೆ. ನೋಡಿದ್ರೆ ಭಯ ಬಿಟ್ಟಿರ್ತಾನೆ. ಇವನು ಕಟ್ಟಿರೋದು ಹಗ್ಗಗಳು ಒಂದು ಕುರಿಗಳಲ್ಲಿ ಕಟ್ಟಿರ್ತಾನೆ ನಾರಾಯಣಪ್ಪ ಆ ಸೈಕಲ್ಗೆ, ಆ ಮೇಕೆ ಮರಿಗೆ. ಆದರೆ ಯಾವುದೂ ಇರಲ್ಲ, ಜಬರ್ದಸ್ತಾಗಿ ದೊಡ್ಡ ಮೇಕೆ ಥರ ಸ್ಟೈಲಾಗಿ ಕೂತ್ಕೊಂಡಿರುತ್ತೆ. ಇದು ಯಾವಾಗ ನೋಡ್ತಾನೋ ಆ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ ಸೈಕಲ್ ಬಿಟ್ಟು ಮೇಕನ್ನು ಬಿಟ್ಟು ಓಡಿ ಹೋಗ್ಬಿಡ್ತಾನೆ. ಓಡೋಗ್ಬಿಟ್ಟು ಮನೆಗೆ ಹೋಗಲ್ಲ. ಇನ್ನು ಮೂಲ ಸ್ವಲ್ಪ ಡಿಸ್ಟೆನ್ಸಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತಲ್ಲ, ಆ ದೇವಸ್ಥಾನದ ಹತ್ರ ಹೋಗಿ ಸ್ವಾಮಿ ಅಂಥೇಳಿ ದೇವಸ್ಥಾನದ ಮುಂದೆ ಕುತ್ಕೊಂಡು ಕೂಗ್ತಾನೆ ಭಯ ಪಟ್ಬಿಟ್ಟು. ಅಷ್ಟೊತ್ತಿಗೆ ಊರು ಸ್ವಲ್ಪ ಹತ್ತಿರ ಇರುತ್ತಲ್ವ, ಯಾರೋ ಕೇಳಿಸ್ಕೊಂಡು ಬರ್ತಾರೆ, ಏನಾಯಿತು ಏನಾಯಿತು ಅಂತ. ಆತನಿಗೆ ಕಣ್ಣು ತಿರುಗೋಗ್ಬಿಟ್ಟು ಬಿದ್ದೋಗೋ ರೀತಿಯಲ್ಲಿ ದೇವಸ್ಥಾನ ಮುಂದೆ ಬಿದ್ದಿರ್ತಾನೆ. ಮಾತುಗಳು ಬೇಗ ತೊದಲು ಶುರು ಆಗುತ್ತೆ, ಮಾತುಗಳು ಸರಿಯಾಗಿ ಬರಲ್ಲ. ಏನಾಯಿತು ಅಂದರೆ ಏನೂ ಹೇಳ್ತಿಲ್ಲ, ಹ್ಞೂ ಅಂತ ಕೈ ತೋರಿಸ್ತಾನೆ. ಸೈಕಲ್ ಬೇರೆ ಅಲ್ಲಿ ತೋರಿಸ್ತಾನೆ ಕೈ, ಹೋಗಿ ಸೈಕಲ್ ತೊಗೊಂಡ್ಬರ್ತಾರೆ. ನೋಡಿದ್ರೆ ಅಲ್ಲಿ ಯಾವ ಬೈಕನ್ನು ಕಟ್ಟಿರೋದಿಲ್ಲ, ಏನಿಲ್ಲ. ಏನಾಗಿದೆ ಸೈಕಲ್ ಬೇರೆ ಚೆನ್ನಾಗಿದೆಯಲ್ಲ, ಯಾಕೆ ಬೀಳಿಸ್ಬಿಟ್ಟು ಬಂದಿದ್ಯಾ ಅಂತೇಳಿ ತೊಗೊಂಬರ್ತಾರೆ. ಮನೆಗೆ ಕರ್ಕೊಂಡು ಹೋಗಿ ನಿಧಾನವಾಗಿ ಆ ಊರಲ್ಲಿ ಏನಾದರೂ ಈ ರೀತಿ ಭಯ ಬಿದ್ದಿರೋರಿಗೆ ಅಂತ್ರಗಳು ಮಂತ್ರಗಳು ಹಾಕಿ ಕಟ್ಟೋರು ಇರ್ತಾರೆ ಒಬ್ಬರು. ಅವ್ರ ಹತ್ರ ಏನೋ ಪೂಜೆ ಮಾಡಿ ಕೈಗೆ ದಾರ ಕಟ್ಟಿಬಿಟ್ಟು ಮಂತ್ರ ಎಲ್ಲ ಹಾಕ್ತಾರೆ. ಒಂದು ಎರಡು ಮೂರು ದಿನ ಜ್ವರ ಥರ ಬಂದಿರುತ್ತೆ. ತದನಂತರ ನಿಧಾನವಾಗಿ ಕಡಿಮೆ ಆದಾಗ ಹೇಳ್ತಾನೆ, ಈ ರೀತಿ ಮನೆಯಲ್ಲಿ ನಡೆದಿರೋದು, ನಾನು ಆ ರೀತಿ ಜಮೀನು ಕಡೆಯಿಂದ ಸಂಜೆ ಬರುವಾಗ ಆಲದ ಮರದ ಪಕ್ಕದಲ್ಲಿ ಬಂಡೆ ಮೇಲೆ ಒಂದು ಮೇಕೆ ಇತ್ತು, ನಾನು ಅದನ್ನು ಕಟ್ಕೊಂಡು ಬಂದೆ. ಬರ್ತಾ ಬರ್ತಾ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಚೆನೇ ಸ್ವಲ್ಪ ದೂರದಲ್ಲೇ ತುಂಬ ಭಾರ ಆಗೋಯಿತು. ಆ ಭಾರ ನೋಡಿ ಏನಾಗಿದೆ ಅಂತ ಹಿಂದೆ ನೋಡಿದ್ರೆ ಅದು ಮೇಕೆ ಇದ್ದಿದ್ದು ಒಂದು ಹಸು ಥರ ಕುತ್ಕೊಳ್ಳೋ ರೀತಿಯಲ್ಲಿ ಒಂಥರ ನಗು ಥರ ಭಯಂಕರವಾಗಿ ನೋಡ್ತೀನಿ, ನನಗೆ ಭಯ ಆಗೋಯ್ತು. ಅವಾಗ ಬಂದು ಓಡಿ ಬಂದುಬಿಟ್ಟು ಆಂಜನೇಯ ಸ್ವಾಮಿ ಹತ್ರ ದೇವಸ್ಥಾನ ಬಿದ್ದೋಗಿರೋದು ನನಗೇನೂ ನೆನಪಿಲ್ಲ ಅಂತ ಹೇಳ್ಕೊತಾನೆ. ತದನಂತರ ಆತನಿಗೆ ಆ ಜಮೀನುಗಳ ಕಡೆ ಸ್ವಲ್ಪ ದಿನ ಕಳಿಸಲ್ಲ, ಒಳ್ಳೆಯ ಮಂತ್ರ ಹಾಕಿಸಿ ಅಂತ್ರ ಎಲ್ಲ ಮಾಡಿ ಒಂದು ತಾಯತ ಕಟ್ತಾರೆ. ತದನಂತರ ತನ್ನ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾನೆ. ಸ್ನೇಹಿತರೆ, ಈ ರೀತಿ ಆಚೆ ಲೇಟಾಗಿ ಬರುವಂಥವ್ರು ಅದು ಅವ್ರಿಗೆ ಏನು ಇಷ್ಟನೋ ಆ ಇಷ್ಟದ ಪ್ರಕಾರ ಕೆಲವೊಂದು ಕಾಣಿಸ್ಕೊತವೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನೀವು ನೋಡಿ ಬೇಕಾದರೆ ಒಂದ್ಸಲಿ ಹಿಂದಿನ ಇದರ ಹಿಂದಿನ ವಿಡಿಯೋ ನಿನ್ನೆ ಮಾಡಿರೋ ವಿಡಿಯೋದಲ್ಲಿ ಒಬ್ಬ ಮೀನುಗಾರ ಮೀನು ಹಿಡಿಯೋ ಹಿಡಿಯೋಕ್ಕೆ ಹೋಗೋವನಿಗೆ ಯಾವ ರೀತಿಯ ದೆವ್ವ ಮೀನು ದೊಡ್ಡ ಮೀನು ಆಕಾರದಲ್ಲಿದ್ದು ಆತನಿಗೆ ಅಕ್ಕ ಆಕರ್ಷಣೆ ಮಾಡಿ ನಿದ್ದೆಯಲ್ಲಿ ಕನಸಲ್ಲಿ ಎಲ್ಲ ಅದೇ ಕಾಣಿಸ್ಕೊಂಡು ಆ ಮೀನುಗಾರ ಅದನ್ನು ಏನಾದರೂ ಮಾಡಿ ಆ ಮೀನನ್ನು ಹಿಡಿಬೇಕಂತ ಹೇಳಿ ಹಠ ಮಾಡಿ ಯಾರಿಗೂ ಕೇಳದೆ ಬೆಳಗ್ಗೆನೇ ಒಬ್ಬನೇ ಇಳಿದು ಕೆರೆಯಲ್ಲಿ ಆ ಮಧ್ಯದ ಬಾವಿ ಹತ್ರ ಕರ್ಕೊಂಡೋಗಿ ಯಾವ ರೀತಿ ಸಾಯಿಸಿ ಬಿಡುತ್ತೋ, ಅದನ್ನು ಜೀವ ಹಿಡಿತೋ ಆ ರೀತಿ ಈ ನಾರಾಯಣಪ್ಪ ರೈತನಿಗೆ ಆ ಥರ ಸಾಯಿಸಕ್ಕೆ ನೋಡಿದೆ. ಅಂದರೆ ದೇವರ ದಯಕ್ಕೆ ಆತ ಆಂಜನೇಯ ಸ್ವಾಮಿ ದೇವಸ್ಥಾನ ಓಡಿ ಬಂದುಬಿಟ್ಟು ಕಾಪಾಡಿಕೊಂಡು ಜೀವ ಉಳಿಸ್ಕೊಂಡ. ಆ ರೀತಿ ಇವೆಲ್ಲ ಏನಾದರೂ ಆಚೆ ಓಡಾಡ್ತಾ ಇದ್ದರೆ ದಯಮಾಡಿ ಸಂಜೆ ಹೊತ್ತು ನಿಮಗೆ ಯಾರ ಹುಡುಗರು ಯುವಕರು ಓಡಾಡ್ತಾಯಿದ್ರೆ ಒಂದು ನಿಮ್ಮ ಒಳ್ಳೆ ಸುಂದರವಾದ ಹುಡುಗಿ ರೀತಿಯಲ್ಲಿ ಕಾಣಿಸ್ಕೊಳ್ಳೋದು, ಡ್ರೈವರ್ಗಳಿಗೂ ಹುಡುಗಿ ರೀತಿಯಲ್ಲೇ ಕಾಣಿಸ್ಕೊತವೆ, ಇವೆಲ್ಲ ನಡೀತಿರ್ತವೆ. ಎಚ್ಚರ ವಹಿಸಿ ಅವ್ರಿಗೆ ಮಾತಾಡೋ ಮುಂಚೆ ಏನಾದ್ರು ವಸ್ತುಗಳ ಮುಖಾಂತರವಾಗಿ ಕಾಣಿಸ್ಕೊಂಡ್ರೆ ಯೋಚನೆ ಮಾಡಿ ನೀವು ಮುಂದೆ ಹೆಜ್ಜೆ ಹಾಕಿ ಅಂತ ಹೇಳ್ತೀವಿ. ಯಾಕಂದರೆ ಸಂಜೆ ಮುಸ್ಸಂಜೆ ಸಮಯದಲ್ಲಿ ಮತ್ತು ಮುಂಜಾನೆ ಸಮಯದಲ್ಲಿ ಕೂಡ ಅಷ್ಟೇ ಲೈಟಾಗಿ ಕತ್ತಲಿರೋ ಸಮಯಗಳಲ್ಲಿ ಅಪರಿಚಿತ ವ್ಯಕ್ತಿಗಳಾಗ್ಬೋದು, ಈ ರೀತಿ ಈಗ ಮೇಕೆ ಕುರಿ ಥರ ಆಗ್ಬೋದು, ಎಲ್ಲಾದರೂ ಕೆಲವು ನೀವು ಬೈಕ್ಗಳಲ್ಲಿ ಹೋಗ್ತಾ ಇರ್ತೀರ, ಡ್ರಾಪ್ ಕೆಲವು ರೀತಿಯಲ್ಲಿ ಕೇಳೋದು ಅವೆಲ್ಲ ಮಾ ನಡೀತವೆ ದೆವ್ವಗಳಿಂದ. ಎಚ್ಚರ ವಹಿಸಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಗೆ ಇಷ್ಟ ಆದರೆ ಒಂದ್ಸರಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಹಾಗೆ ಮುಂದಿನ ನಾಳಿನ ವಿಡಿಯೋದಲ್ಲಿ ಒಳ್ಳೆಯ ನಿಮಗೆ ಒಂದು ನಡೆದಿರುವಂಥ ಒಳ್ಳೆಯ ಘಟನೆಯ ಮುಖಾಂತರವಾಗಿ ನಾನು ಮುಂದೆ ಬರ್ತೀನಿ. ನಮಸ್ಕಾರ.